Janata Times ಸೆವೆನ್ಗೆ ಸ್ವಾಗತ. ಪೊಲೀಸರು ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಅವರಿಗೆ ವಿನಾಕಾರಣ ಜನ ದೂರುತ್ತಾರೆ. ಪೊಲೀಸರ ಸಮಸ್ಯೆಯನ್ನ ಆಲಿಸಬೇಕು. ಇಪ್ಪತ್ತೈದು ಲಕ್ಷ ರೂಪಾಯಿ ನನ್ನ ಅನುದಾನದಲ್ಲಿ ಹದಿಮೂರು ಬೈಕ್ಗಳನ್ನ ನಗರ ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಿದ್ದೇನೆ ಎಂದು ಶಾಸಕ ಆಸಿಫ್ ಸೇಠ್ ಹೇಳಿದ್ದಾರೆ. ಬೆಳಗಾವಿ ನಗರ ಪೊಲೀಸ್ ಇಲಾಖೆಯ ಹದಿಮೂರು ಸಿಬ್ಬಂದಿಗಳಿಗೆ ನೂತನ ಬೈಕ್ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಗರ ಪ್ರದೇಶದಲ್ಲಿ ಬಂದೋಬಸ್ತ್, ಗಸ್ತು ತಿರುಗಾಡಲು ಪೊಲೀಸರಿಗೆ ತೊಂದರೆಯಾಗುತ್ತೆ. ನಮಗೆ ಬೈಕ್ ಬೇಕು ಅಂತ ಬೇಡಿಕೆ ಇಟ್ಟಿದ್ರು. ಪೊಲೀಸರ ಬೇಡಿಕೆಗೆ ಸ್ಪಂದಿಸಿ ಶಾಸಕರ ಅನುದಾನದಲ್ಲಿ ಹದಿಮೂರು ಬೈಕ್ ಕೊಟ್ಟಿದ್ದೇನೆ. ಪೊಲೀಸರ ಬೇಡಿಕೆ ಏನೇ ಇದ್ರೂ ನನ್ನ ಗಮನಕ್ಕೆ ತಂದ್ರೆ ಅದನ್ನ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೊರಸೆ ಮಾತನಾಡಿ, ಶಾಸಕ ಆಸಿಫ್ ಸೇಠ್ ಅವರ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಲ್ಲಿ ಹದಿಮೂರು ಬೈಕ್ಗಳನ್ನ ನೀಡಿದ್ದಾರೆ. ಪೆಟ್ರೋಲಿಂಗ್, ಹೊಯ್ಸಳ ವಾಹನ ಚಿಕ್ಕ ಚಿಕ್ಕ ರಸ್ತೆಯಲ್ಲಿ ಹೋಗೋದಿಲ್ಲ. ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನದಿಂದ ಪೊಲೀಸ್ ಸಿಬ್ಬಂದಿಗಳಿಗೆ ಹದಿಮೂರು ಬೈಕ್ ನೀಡಿರೋದ್ರಿಂದ ಕಾನೂನು ಸುವ್ಯವಸ್ಥೆ ಕಾಪಾಡಲು ಶ್ರಮಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಡಿಸಿ ನಿರಂಜನ ರಾಜ್ಯ ಅರಸ, ಎನ್ವಿ ಬರಮನಿ, ಎಸಿಪಿ ಸದಾಶಿವ ಕಟ್ಟಿಮನಿ ಸೇರಿ ಮತ್ತಿತರರು ಹಾಜರಿದ್ದರು.
ನಾರ್ತ್ ಬೆಳಗಾವಿ ಶಾಸಕರಾದ ಶ್ರೀ ಆಸಿಫ್ ಸೇಠ್ ಅವರು ಅವರ M L A local area development fund ಇಂದ ಆ, ನಮ್ಮ ಬೆಳಗಾವಿ ನಗರ ಪೊಲೀಸ್ಗೆ ಇಪ್ಪತ್ತೈದು ಲಕ್ಷದ ಗ್ರಾಂಟ್ ನೀಡಿದ್ದಾರೆ. ಜೆಮ್ ಮುಖಾಂತರ ಇದು ಹೊಂಡಾ ಮೋಟಾರ್ ಸೈಕಲ್ ಪರ್ಚೇಸ್ ಮಾಡಲಾಗಿದೆ. ಅವರು ಹೇಳಿದ ಪ್ರಕಾರ ಇದು ಜಪಾನ್ನಲ್ಲಿ ಇದು ಎಕ್ಸಾಕ್ಟ್ಲಿ ಸೇಮ್ ಮಾಡೆಲ್ ಇದೆ, ಇಂಡಿಯಾದಲ್ಲಿ ಹೊಸದಾಗಿ ಲಾಂಚ್ ಆಗಿದೆ. ಮುನ್ನೂರು ಐವತ್ತು ಸಿ ಸಿದು ಇದು ಮೋಟಾರ್ ಸೈಕಲ್ ಇದೆ. ಈ ಬೀದಿ ಬೀದಿಗಳಲ್ಲಿ ಬೀಟ್ ಪೊಲೀಸಿಂಗ್ ಮಾಡಕ್ಕೆ ಹೋಗ್ಬೇಕಾದ್ರೆ ಅಥವಾ ಯಾವುದೇ ಇಮರ್ಜೆನ್ಸಿ ಆಗಿದ್ರೆ ಹೋಗ್ಬೇಕಾದ್ರೆ ಆ, ಜ- ನಮ್ಮ ಪೊಲೀಸ್ ಜೀಪ್ ಆಗ್ಲಿ ಅಥವಾ ಅರ್ಟಿಗಾ ಗಾಡಿ ಆಗ್ಲಿ ಅದು ಹೋಗಕ್ಕೆ ಕಷ್ಟ ಇರುತ್ತೆ. ಆವಾಗ ನಮ್ಮ ಸಿಬ್ಬಂದಿ ಈ ಮೋಟಾರ್ ಸೈಕಲ್ ಮುಖಾಂತರ ಅವರಿಗೆ ಬಹಳ ಅನುಕೂಲ ಆಗುತ್ತೆ ಪೆಟ್ರೋಲಿಂಗ್ ಮಾಡಕ್ಕೆ. ಸೊ ನಾವು ಆ, ಆ, ಅವರಿಗೆ ತುಂಬಾ ಹೃದಯದಿಂದ ಧನ್ಯವಾದಗಳು ಹೇಳ್ತೀವಿ. ಇನ್ನು ಮುಂದೆ ಕೂಡ ಎಲ್ಲರದ್ದು ನಮ್ಗೆ ಈ ತರ ಸಹಕಾರ ಸಿಗ್ಲಿ. ಧನ್ಯವಾದಗಳು.
ಪೊಲೀಸ್ ಡಿಪಾರ್ಟ್ಮೆಂಟ್ला एक फार आवश्यक आवश्यकता होती मोटरसायकलची. डिपार्टमेंट जेव्हा रिक्वेस्ट आलं तर मी माझे एम एल ए फंडवरून एक पंचवीस लाख देऊन त्याला सांगितलं, तुम्ही जसं इंटरनॅशनल स्टँडर्ड्स आहेत तसं एक बाईक आमची सिटीमध्ये राहावं पेट्रोलिंगसाठी. पेट्रोलिंग जास्त झालं तर क्राईम कमी कमी होतोय, ट्रॅफिक रेग्युलेशन पण बरोबर होत आहे आणि सगळ्या प्रमाणे एक चांगलं झालेलं आहे. आणि कमिशनर साहेबला मी विनंती केलेली आहे, त्यांनी कुठली आवश्यकता असली तर डिपार्टमेंटसाठी आम्ही आहे. आम्ही डिपार्टमेंटला जे पण आवश्यकता आहे ते पूर्ण आम्ही करू. धन्यवाद.
Bureau report Malik Nadaf, Janata Times seven.